ರೈತರ ಹೊಲಗಳಿಗೆ ತೆರಳುವ ರಸ್ತೆಸಮಸ್ಯೆಗಳನ್ನ ಬಗೆಹರಿಸಬೇಕೆಂದು ಕಂದಾಯ ಸಚಿವರೇನು ಆದೇಶ ಮಾಡಿದ್ದಾರೆ. ಆದರೆ ಗ್ರಾಮೀಣ ಭಾಗದ ರೈತರ ಹೊಲಗಳ ರಸ್ತೆ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೇ ನಿರ್ಲಕ್ಷ್ಯ ವಹಿಸಿದ್ದು, ಅದರ ಪರಿಣಾಮವಾಗಿ ಇಲ್ಲೊಂದು ಗ್ರಾಮದ ರೈತರ ಪಾಡು ಹೇಳತೀರದಂತಾಗಿದೆ. ಹೌದು, ಹೀಗೆ ಕಾಲುದಾರಿಯಲ್ಲಿ ಸಾಲಾಗಿ ನಡೆದು ಸಾಗುತ್ತಿರುವ ಗ್ರಾಮಸ್ಥರು, ಮತ್ತೊಂದೆಡೆ ಸಮೃದ್ಧವಾಗಿ ಬೆಳೆದು ನಿಂತಿರುವ ರೈತರ ತೋಟಗಳು. ಈ ದೃಶ್ಯವನ್ನ ನೋಡ್ತಿದ್ರೆ ಎಂಥವ್ರಿಗೂ ಅರ್ಥವಾಗುತ್ತೆ ಇಲ್ಲೇನೋ ದಾರಿ ಸಮಸ್ಯೆ ಇದೆ ಎಂದು. ಹೌದು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಭೀಮಗಾನಹಳ್ಳಿ ಗ್ರಾಮಸ್ಥರ ದುಸ್ಥಿತಿ ಇದು. ಕಳೆದ ಹತ್ತಾರು ವರ್ಷಗಳಿಂದ ಭೀಮಗಾನಹಳ್ಳಿ ಗ್ರಾಮದ ಹೊರವಲಯದಲ್ಲಿರೋ ತಮ್ಮ ಹತ್ತಾರು ಎಕರೆ ಜಮೀನಿನಲ್ಲಿ 60ಕ್ಕೂ ಹೆಚ್ಚು ರೈತರು ಉಳುಮೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಆದರೆ ಇಷ್ಟು ವರ್ಷಗಳ ಕಾಲ ತೋಟಗಳಿಗೆ ಹಾದು ಹೋಗುತ್ತಿದ್ದ ರಸ್ತೆಯನ್ನ ಬಂದ್ ಮಾಡಲಾಗಿರುವ ಕಾರಣ ಈ ರೈತರೆಲ್ಲ ಕಾಲುದಾರಿಯಲ್ಲೇ ತೋಟಗಳಿಗೆ ಹೊರಬರಲು ಪರದಾಡುತ್ತಿದ್ದಾರೆ. ಭೀಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 238, 239, 240, 241, 219, 264, 292, 291 ರಲ್ಲಿ ರೈತರ ಹತ್ತಾರು ಎಕರೆ ಕೃಷಿ ಜಮೀನಿದೆ. ಆದರೆ ಗ್ರಾಮದಲ್ಲಿನ ನಕಾಶೆ ರಸ್ತೆಗಳು ಒತ್ತುವರಿಯಾಗಿರೋ ಕಾರಣ ಇದೀಗ ರಸ್ತೆ ಸಮಸ್ಯೆ ಉಲ್ಬಣಗೊಂಡಿದೆ. ಗ್ರಾಮಸ್ಥರು ಇಷ್ಟು ದಿನ ತೋಟಗಳಿಗೆ ಬಂದು ಹೋಗ್ತಿದ್ದ ರಸ್ತೆ ಜಮೀನು ತಮ್ಮದೆಂದು ಬೇರೊಬ್ಬರು ದಾಖಲೆ ಸಮೇತ ಜಮೀನಿನಲ್ಲಿ ಯಾರು ಓಡಾಡದಂತೆ ಭದ್ರತೆ ಮಾಡಿಕೊಂಡಿದ್ದಾರೆ. ಇದೀಗ ರೈತರು ತೋಟಗಳಿಗೆ ನಡೆದಾಡಿಕೊಂಡು ಹೋಗಿ ಬರಲು ಪರದಾಡುತ್ತಿದ್ದು, ನಮಗೆ ಶಾಶ್ವತವಾಗಿ ರಸ್ತೆಯನ್ನ ಮಾಡಿಕೊಡ್ಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Harshavardhan Kolar, NKST4 news bureau, Kolar.
ಸರಿ, ಕನಿಷ್ಠ ಒಂದು 2019ರಿಂದ ನಾವು ಈ ರಸ್ತೆಗಾಗಿ ಪರದಾಡ್ತಾ ಇರುವಂಥದ್ದು. ತಹಸೀಲ್ದಾರು ಮತ್ತು ಪಂಚಾಯಿತಿ ಮತ್ತು ಸೆಕ್ರೆಟ್ರಿಗಳು, RIಗಳು ಎಲ್ಲರಿಗೂ ಲೆಟರ್ ಮಾಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಯಾವ ಅಧಿಕಾರಿಗಳು, ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಆಯಿತು ಮೊನ್ನೆ ಒಂದು 24ನೇ ತಾರೀಕೇನೋ ಒಂದು BS ಆಗಿದೆ ಸರ್. ಆವಾಗ ಕೂಡ ಅಷ್ಟೇ ಬಂದರು, ಎತ್ತಾಕೊಂಡು ಹೋದರು, PT case ಹಾಕಿದ್ರು. ನಮ್ಮ ಊರವರೆಲ್ಲ ಸೇರಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದೀವಿ ಅಂತ ಸುಳ್ಳು ಆರೋಪ ಹೇಳ್ತಾರೆ ಸರ್. ಈ ಥರ ನಮಗೆ ಎಲ್ಲೋದ್ರೂ ನ್ಯಾಯ ಸಿಗ್ತಲ್ಲ. SP ಸಾಹೇಬ್ರ ಕಡೆನೇ ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಮತ್ತು ತಹಸೀಲ್ದಾರ್ಗೂ 2 ಸತಿ 3 ಸತಿ ಭೇಟಿ ಮಾಡಿದ್ವಿ ಸರ್. ಅವರು ಏನು ರೆಸ್ಪಾನ್ಸಿಬಲ್ ಮಾಡಿಲ್ಲ ಸರ್. ದಯವಿಟ್ಟು ನಮಗೆ ತುಂಬ ಅನಾನುಕೂಲ ಆಗ್ತಾ ಇರೋದ್ರಿಂದ ನಾವು ಜೀವನ ಈ ಕಡೆ ಇರಬೇಕಾ ಬೇಡ ಅಂತ ಒಂದು ಗುರಿ ಆಗಿಬಿಟ್ಟಿದೆ ಸರ್. ನಮ್ಮ ರೈತರು ಯಾರು ಈ ಊರಿನಲ್ಲಿ 60 ಜನದಿಂದ 70 ಜನ ಮನೆ ಮತ್ತು ಇದು ಹೊಲ ಕಡೆ ಯಾರು ಓಡಾಡೋಕ್ಕೆ ಆಗ್ತಾಯಿಲ್ಲ ಸರ್. ಊರಿನಲ್ಲಿ ಯಾವುದೇ ಕಾರಣಕ್ಕಾಗಲಿ ದಾರಿ ಬಗ್ಗೆ ಗಮನಕ್ಕೆ ತಗೊಂಡು ತಹಸೀಲ್ದಾರ್ ಕಡೆ ಕೊಟ್ಟರೆ ಯಾವ ಅಧಿಕಾರಿಗಳು ಅಷ್ಟೇ, ಪಂಚಾಯತಿ PDO ಕೂಡ ಅಷ್ಟೇ ಸರ್. ದಯವಿಟ್ಟು ಒಂದು ಲೆಟ್ರ್ ತಗೊಂಡು ಒಂದು ಕನಿಷ್ಠ 3 ವರ್ಷ ಆದ್ರೂ ರೆಸ್ಪಾನ್ಸಿಬಲ್ ಇಲ್ಲ ಸರ್, ನಿರ್ಲಕ್ಷ್ಯನೇ ಸರ್. ನನಗೆ ಗೊತ್ತಿರೋ ಮಟ್ಟಕ್ಕೆ ಇವರು ಏನನ್ನ ಅಧಿಕಾರಿಗಳು ಅವ್ರ ಮುಖಾಂತರವಾಗಿ ಜಾಮೀಲಾಗ್ಬಿಟ್ಟಿದ್ದಾರೆ ಅಂತ ನಮ್ಮ ಅನಿಸಿಕೆ ಸರ್. ಊರಿನ ಗ್ರಾಮಸ್ಥರ ಅನಿಸಿಕೆನಿಂದ ತುಂಬ ನಮಗೆ ಅನನುಕೂಲ ಇದೆ ಸರ್. ದಯವಿಟ್ಟು ಮೇಲಿನ ಅಧಿಕಾರಿಗಳು ಗಮನಕ್ಕೆ ಸ್ವಲ್ಪ ತಗೊಂಡು ಈ ಥರ ಅರ್ಧ 60 ಕುಟುಂಬದಸ್ಥರ ಜನನ್ನ ಸ್ವಲ್ಪ ಬದುಕಿಸ್ಬೇಕಂತ ಒಂದು ಜೀವನಕ್ಕೆ ಒಂದು ಬೇಡ್ಕೊತಾ ಇದೀವಿ ಸರ್ ನಾವು ಅಷ್ಟೇ ಹೊರತು ನಮಗೇನು ಬೇಡ ಸರ್, ಅವ್ರ ಜಮೀನು ಆಸ್ತಿ ಏನು ಬೇಡ. ದಯವಿಟ್ಟು ನಮಗೊಂದು ಸಲ ಒಂದು 8 ಅಡಿ ರಸ್ತೆ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಹಳೆ ನಕಾಶೆಗಳಿದ್ದಾವೆ. ನಕಾಶೆಗಳಲ್ಲಿ ಕಾಲುದಾರಿ ಅಂತಿದೆ, ಅದು 8 ಅಡಿ ರಸ್ತೆ. ಬಂಡಿ ದಾರಿ ಇದ್ದರೆ ಒಂದು 18 ಅಡಿ 20 ಅಡಿ ರಸ್ತೆಗಳು, ಅದಕ್ಕೆ ಖರಾಬು ಅಂತಲೇ ಪಾಣಿಗಳಲ್ಲಿ ಎಂಟ್ರಿ ಮಾಡಿರ್ತಾರೆ. ಇದು ಸರ್ಕಾರಿ ಜಾಗ. ಈ ಜಾಗಗಳನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಒತ್ತುವರಿಯನ್ನು ತೆರವುಗೊಳಿಸಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನಮ್ಮ ಹೊಲ ನಮ್ಮ ರಸ್ತೆ ಆ ಒಂದು ಇದರಡಿ ನಾವೇನು ಮಾಡ್ತಾಯಿದ್ವಿ, ಈ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಾಯಿದ್ವಿ. ಅಂದರೆ ಮೆಟ್ಲಿಂಗ್ ರೋಡನ್ನು, ಜಲ್ಲಿ ರಸ್ತೆಗಳನ್ನು ಮಾಡ್ತಾಯಿದ್ವಿ. ಸಾಕಷ್ಟು ಸಾವಿರಾರು ಕಿಲೋಮೀಟ್ರ್ಗಳು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಈ ರೀತಿ ಯಾವುದೇ ರೈತರುಗಳು, ಊರಿನ ಜನರು ಏನಾದರೂ ಕೂಡ ನಮಗೆ ಅರ್ಜಿಯನ್ನು ಕೊಟ್ಟರೆ, ನಮ್ಮಲ್ಲಿ ಈ ಥರ ರಸ್ತೆ ಇದೆ, ಆ ರಸ್ತೆಯನ್ನು ನೀವು ನಮಗೆ ಅಭಿವೃದ್ಧಿ ಮಾಡಿಕೊಡಿ ಅಂತ ಏನಾದರೂ ನೇರವಾಗಿ ಗ್ರಾಮ ಪಂಚಾಯಿತಿಗೆ ಅಥವಾ ತಾಲೂಕು ಪಂಚಾಯಿತಿಗೆ ಅಥವಾ ನೇರವಾಗಿ ಜಿಲ್ಲಾ ಪಂಚಾಯತಿಗೆ ಏನಾದರೂ ಅರ್ಜಿಯನ್ನು ಕೊಟ್ಟರೆ ನಾವು ಕೂಡಲೇ ಅದನ್ನು ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಂಡು ನಾವು ರಸ್ತೆ ಮಾಡಿಸುವ ಕೆಲಸಗಳೆಲ್ಲವನ್ನು ಕೂಡ ಮಾಡ್ತೀವಿ. ಇದರಿಂದ ಸಾಕಷ್ಟು ರೈತರಿಗೆ ಮತ್ತು ಗ್ರಾಮೀಣ ಜನತೆಗೆ ತುಂಬ ಅನುಕೂಲ. ಯಾಕೆಂದರೆ ರಸ್ತೆಗಳು ಒಂಥರ ಮನುಷ್ಯನ ದೇಹದಲ್ಲಿ ನರನಾಡಿಗಳು ಎಷ್ಟು ಮುಖ್ಯನೋ ಅದೇ ರೀತಿ ಅಭಿವೃದ್ಧಿಗೆ, ಗ್ರಾಮೀಣ ಅಭಿವೃದ್ಧಿಗೆ ರಸ್ತೆಗಳಷ್ಟೇ ಮುಖ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರೆಸ್ಕೊಂಡು ನಾವು ಆ ಕೆಲಸನೂ ಕೂಡ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಾದ ನಮ್ಮದು ವಿಳಂಬ ಮಾಡದೆ ಮಾಡ್ತೀವಿ.